ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸು ಜ್ಯೋತಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ಕಲ್ಲಿನ ಮನಸ್ಸನ್ನು ಕರಗಿಸು ಕುಲುಮೆ, ಪಾಪವ ತೊಳೆವುದು ಪ್ರೀತಿಯ ಚಿಲುಮೆ. ಪ್ರೀತಿಯು ಇಲ್ಲದ ಬಾಳಿನ ಹಾಡು, ದೇವರು ಇಲ್ಲದ ಗುಡಿಯೊಲು ನೋಡು. ಪ್ರೀತಿಯು ಇಲ್ಲದ ಬಾಳಿನ ಹಾಡು, ದೇವರು ಇಲ್ಲದ ಗುಡಿಯೊಲು ನೋಡು. ನಿಮ್ಮನ್ನು ನೀಡಿತು ದೈವವು ನನಗೆ, ನನ್ನಯ ಪ್ರಾಣವು ಮೀಸಲು ನಿಮಗೆ. ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ. ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ. ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ಇವತ್ತು ನಮ್ಮ ಎಲ್ಲ ಸ್ನೇಹಿತರು ಮತ್ತು ನಮ್ಮ ಪಾರ್ಟಿಯ BJP ಪಾರ್ಟಿಯ ಕಾರ್ಯಕರ್ತರು ಮತ್ತು ಎಲ್ಲ ಮುಖಂಡರು ಸೇರಿ ಇವತ್ತು ನನ್ನ ಹುಟ್ಟಿದಬ್ಬನ ಆಚರಣೆ ಮಾಡಬೇಕು ಅಂತೇಳಿ ಎಲ್ಲ ಅವರೇ ಅರೇಂಜ್ ಮಾಡಿದ್ದಾರೆ. ನನ್ನ 43 ವರ್ಷದ ಒಂದು ಜೀವನದಲ್ಲಿ ನಾನು ಇವತ್ತೇ ಮೊದಲನೇ ಬಾರಿ ಬರ್ತಡೇ ಮಾಡ್ಕೊತಾ ಇರೋದು. ಯಾಕೆಂದರೆ ನಾವು ಮನೆಗಳಲ್ಲಿ ಚಿಕ್ಕ ಹುಡುಗರಿದ್ದಾಗ ಪಾಯಸ ಗೀಸ ಮಾಡಿ ಇದು ಮಾಡೋರು. ಈ ಬರ್ತಡೇ ಅಂಥದ್ದು ಈ ನಡುವೆ ಸಾಮಾನ್ಯವಾಗಿ ಎಲ್ಲರೂ ಮಾಡ್ಕೊತಾ ಇರೋಂಥದ್ದು. ಇವತ್ತು ರಾಜಕಾರಣದಲ್ಲಿದ್ದಾಗ ಬೇಕಾದಷ್ಟು ಅಭಿಮಾನಿಗಳು ಮತ್ತು ಬೇಕಾದಷ್ಟು ಸ್ನೇಹಿತರು ಮತ್ತು ಪಕ್ಷದ ಎಲ್ಲ ಮುಖಂಡರು ಬರ್ತಡೇ ಮಾಡ್ಕೋಬೇಕು, ಬರ್ತಡೇ ಮಾಡಬೇಕು ಅಂತೇಳಿ ಅವರೆಲ್ಲ ಅರೇಂಜ್ ಮಾಡಿದ್ದಾರೆ. ನಮ್ಮ ಸೀನಣ್ಣ ಅವರು ಮತ್ತು ನಮ್ಮ ಸುಬ್ರಹ್ಮಣ್ಯ ಅವರು, ನಮ್ಮ ಸ್ನೇಹಿತರಾದಂಥ ರುದ್ರೇಶ್ ಅವರು, ನಮ್ಮ ಲಿಂಗರಾಜು ಅವರು, ಲಿಂಗಣ್ಣವರು, ಎಲ್ಲರೂ ತುಂಬ ಜನ ಅವರು, ಮಂಜು ಅವರು ಎಲ್ಲ ರಾತ್ರಿ ಆಗಲೂ ಅಯ್ಯೋ ಏನೋ ಒಂದು ಮಾಡಬೇಕು, ಬರ್ತಡೇ ಮಾಡಲೇಬೇಕು ಅನ್ನೋದಕ್ಕೆ ಅವ್ರ ಸ್ಥಳದಿಂದ ನಿನ್ನೆ ಪ್ಲ್ಯಾನ್ ಮಾಡಿ ನಮ್ಮ ಮಾಮೂಲಾಗೆ ಎಲ್ಲ ನಮ್ಮ ಮನೆ ದೇವ್ರಿಗೆ ಹೋಗುವಂಥ ಒಂದು ಕಾರ್ಯಕ್ರಮ ಇಟ್ಟಿತ್ತು. ಈ ಟೈಮು ನಮ್ಮ ಸ್ನೇಹಿತರೆಲ್ಲರೂ ಒತ್ತಾಯದ ಮೇಲೆ ಇವತ್ತು ಅವರೇ ಎಲ್ಲ ಪಾಪ ಅರೇಂಜ್ ಮಾಡಿದ್ದಾರೆ. ಅವ್ರಿಗೆ ಅಭಾರವಾದಂಥ ನಾನು ಚಿರಋಣಿಯಾಗಿರ್ತೀನಿ. ಯಾಕೆಂದರೆ ಇಷ್ಟೊಂದು ಪ್ರೀತಿ ಅಭಿಮಾನ ತೋರಿಸಿದ್ದಾರೆ. ಅದಕ್ಕೋಸ್ಕರ ನಾನು ಭಾಳ ಖುಷಿಯಿಂದ ಇದ್ದೀನಿ. ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಹೆಚ್ಚಿನ ರೀತಿಯಲ್ಲಿ ಇವರೆಲ್ಲರ ಆಶೀರ್ವಾದದಿಂದ ಇನ್ನೂ ಹೆಚ್ಚಿನ ಕೆಲಸ ಮಾಡುವಂಥ ಶಕ್ತಿ ಸಾಮರ್ಥ್ಯ ದೇವ್ರು ಕೊಡಲಿ ಅಂತ ನಾನು ಕೇಳ್ಕೊತೀನಿ.
ಇವರು ಈ ಜನ್ಮದಿನದ ಸಂದರ್ಭದಲ್ಲಿ ನಾವು ಬೆಳಿಗ್ಗೆ ಒಂದೆರಡು ಅನಾಥಾಶ್ರಮಕ್ಕೆ ಹೋಗಿ ಫುಡ್ ಕಿಟ್ಗಳನ್ನೆಲ್ಲ ಕೊಟ್ಬಿಟ್ಟು ಬಂದಿದ್ದೀವಿ. ಸೊ ಅವ್ರಿಗೆ ಜಯಸಿಂಹ ಅವ್ರಿಗೆ ಜನ್ಮದಿನದ ಶುಭಾಶಯ.
ಈ ಶಂಕರ್ ಮಠ ವಾರ್ಡ್ 75 ತುಂಬ ಪ್ರಾಮಿನೆಂಟ್ ಲೀಡರ್ ಆದ ಸೇವೆ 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 ಅಂತ ಪ್ರತಿ ಹಗಲಲ್ಲಿ ಇವರು ಎಲ್ಲ ರೀತಿ ಕೊರೋನಾ ಟೈಮಲ್ಲಂತೂ ಬಹಳ ತರಕಾರಿ ಕೊಡೋದಾಗ್ಲಿ, ಅನ್ನದಾನ ಮಾಡೋದ್ರಲ್ಲಿ ಇವರು ಸೀನನ್ ಅವರು ಬಹಳ ಬಹಳ ಸಹಾಯ ಮಾಡಿದ್ದಾರೆ. ಖುದ್ದಾಗಿ ನಾನೊಂದು 15 ವರ್ಷದಿಂದ ಜಯಸಿಂಹನ್ ಅವ್ರು ನೋಡ್ತಾ ಇದ್ದೀನಿ. ಈ ಸ್ಥಳೀಯರಾಗಿ ನಾನು ಅವರು ಯಾವುದೇ ಒಂದು ಪ್ರತಿ ವರ್ಷನೂ ತಮ್ಮ ಕುಟುಂಬ ತಮ್ಮ ಸ್ನೇಹಿತರ ಜೊತೆ ಹುಟ್ಟುಹಬ್ಬ ಆಚರಿಸ್ತಾ ಇದ್ರು. ಈ ಬಾರಿ ಜಯಸಿಂಹನ್ ಅವರು ಎಷ್ಟೋ ಸರಿ ಬೇಡ ಬೇಡ ಅಂದ್ರು. ಅದರಲ್ಲಿ ಅವ್ರ ತಮ್ಮ ಸುಬ್ಬಣ್ಣ ಅವರು, ಲಿಂಗರಾಜ್ ಅವರು, ನಾವೆಲ್ಲ ಸೇರ್ಕೊಂಡು ಅಣ್ಣ ನೀವು ಮಾಡಲೇಬೇಕು, ಈ ಕ್ಷೇತ್ರದ ನೀವು ಪ್ರಧಾನ ಕಾರ್ಯದರ್ಶಿ ಆಗಿದ್ದೀರಾ, ಮಹಾಲಕ್ಷ್ಮಿ ಲೇಔಟ್ BJP ಮಂಡಲದ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ಅಂತ ಪೋಸ್ಟು ಸಿಗೋದು ಸುಲಭ ಅಲ್ಲ. ಸುಮಾರು ಒಂದು 15-20 ವರ್ಷವಾಗಿ RSS ಮುಖಾಂತರ BJP ಸಿದ್ಧಾಂತನ ಬಲಪಡಿಸ್ಕೊಂಡು ಯುವಕರಲ್ಲಿ ಪ್ರೇರಣೆ ರೂಪಿಸ್ಕೊಂಡು ಬಂದಂತ ನಮ್ಮ ಜಯಸಿಂಹಣ್ಣ ಅವರು ಇನ್ನು ಹೆಚ್ಚಿನ ಕಾಲ ನಮ್ಮಂಥ ಯುವಕರಿಗೆ ಪ್ರೇರಣೆ ಆಗಲಿ, ನಂತರ ಸುಮಾರು ಸಾವಿರಾರು ಜನ ಅಲ್ಲದೆ ಲಕ್ಷಾಂತರ ಜನಕ್ಕೆ ಒಂದು ಸಹಾಯ ಆಕ್ಚುಲಿ ಅಂದ್ಬಿಟ್ಟು ನಾನು ಯೋಚಿಸ್ತೇನೆ. ಹುಟ್ಟುಹಬ್ಬದ ಶುಭಾಶಯಗಳು. Thank you, thank you.
ಶುಭ ಸುದಿನ, ಈ ಸುದಿನ ನಿನ್ನ ಜನ್ಮದಿನ.
ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸು ಜ್ಯೋತಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ಕಲ್ಲಿನ ಮನಸ್ಸನ್ನು ಕರಗಿಸು ಕುಲುಮೆ, ಪಾಪವ ತೊಳೆಯುವುದು ಪ್ರೀತಿಯ ಚಿಲುಮೆ.
ಈ ಸುದಿನ ನಿನ್ನ ಜನ್ಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನ್ಮದಿನ.
ಪ್ರೀತಿಯು ಇಲ್ಲದ ಬಾಳಿನ ಹಾಡು, ದೇವರು ಇಲ್ಲದ ಗುಡಿಯೊಲು ನೋಡು. ಪ್ರೀತಿಯು ಇಲ್ಲದ ಬಾಳಿನ ಹಾಡು, ದೇವರು ಇಲ್ಲದ ಗುಡಿಯೊಲು ನೋಡು. ನಿಮ್ಮನು ನೀಡಿತು ದೈವವು ನನಗೆ, ನನ್ನಯ ಪ್ರಾಣವು ಮೀಸಲು ನಿಮಗೆ. ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ. ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ.
ಈ ಸುದಿನ ನಿನ್ನ ಜನ್ಮದಿನ, ಸಂತೋಷದ ಶುಭ ಸುದಿನ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಈ ಸುದಿನ ನಿನ್ನ ಜನ್ಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನ್ಮದಿನ.